ಒಂದು ಚೆಂಬು ಬಂದ್ವಾ, ಒಂದು ಲೋಟನೇ ಬಂದಿದ್ದು. ಚೆಂಬು ಕೊಡು ಚೆಂಬು ಒಂದು. ಮುದ್ದುಮ್ಮ, ಮುದ್ದು ಮುದ್ದು ಕಂದ ಬಾಯಿಲೆ ಎಳ್ನೀರು ಕುಡಿ. ನೋಡಿ, ಇಷ್ಟು ತೆಂಗಿನಕಾಯಿ ಕೀಳಿಸ್ಕೊಂಡು ಬಂದು ಎಷ್ಟಿದಾವೆ? ಒಂದು 200 ಇದಾವ? ಹಾಂ, ಇದಾವಲ್ಲ. ಇವೇನೋ ನಂದು ಇಷ್ಟಿಷ್ಟೊಂದು ಸಣ್ಣ ಕಾಲು ಹೋಗಿತ್ತು ಇವಾಗ ನಂದು ಕಾಲ ಮೇಲೆ ಬಿದ್ದಿದ್ರೆ. ಇಷ್ಟೊಂದು ಸಣ್ಣ ಇದಾವೆ ನೀವು ಸುಲಿಯೋದಾದ್ರೆ ಹೆಂಗೆ? ಸುಸ್ತಾಯ್ತಾ? ಫುಲ್ ಸುಸ್ತು. ಇಲ್ಲಿ ನೋಡಿ, ಎಳ್ನೀರನ್ನ ಕಿತ್ಕೊಂಡ್ ಬಂದಿದ್ದಾರೆ. ಫುಲ್ಲು ಸುಸ್ತು. ಊರಿಗೆ ಬಂದಾಗ್ಲಿಂದ ಫುಲ್ ಕೆಲಸ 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 ಅಲ್ಲ. ಇಲ್ಲಿ ನೋಡಿ, ಇಲ್ಲಿ ಈ ನನ್ನ ಮಗ ಏನು ಮಾಡಿದ್ರು ಮನೆ ಒಳಗೆ ಬರ್ತಾ ಇಲ್ಲ. ಇಲ್ಲ ಇಲ್ಲಿ ಮರಳ ಮೇಲೆ ಆಡ್ತಾನೆ, ಇಲ್ಲ ಅಲ್ಲಿ ಹೋಗ್ತಾನೆ. ಅಲ್ಲೊಂದು ಚಿಕ್ಕ ಕರು ಇದೆ, ಅದರೊಳಗೆ ಆಟ ಆಡ್ಕೊಂಡು ಇರ್ತಾನೆ. ನೋಡಿ, ಸುಮ್ಮನೆ ಇರೋಕಂದ, ಅದಕ್ಕೆ ಹಿಂಸೆ ಮಾಡಬೇಡ. ನೋಡಿ ಗುದ್ದುತ್ತೆ, ಗುದ್ದು ಗುದ್ದು, ಚೆನ್ನಾಗಿ ಗುದ್ದು ಅವನಿಗೊಂದ್ಸರಿ. ಹೆಂಗೆ ಒದಿಬೇಕು ಅಂತ ಅಂದರೆ ಹಿಂದೆಗಡೆಯಿಂದ ಆರೋಗ್ಯ ಮೇಲೆ ಗೋಡೆಗೆ ಅಂಟ್ಕೋಬೇಕು. ಬಿಟ್ರೆ ಕಂದ ಒಂದು ಕೆಲಸ ಮಾಡು, ರಾತ್ರಿ ಬಂಗಾರ ಇಲ್ಲಿ ನೋಡು, ಇಲ್ಲಿ ನೋಡಿಲ್ಲಿ, ರಾತ್ರಿ ಬಂದುಬಿಟ್ಟು ಅದ್ರ ಜೊತೆ ಇಲ್ಲೇ ತಾಚಿ ಮಾಡು, ಆಯಿತಾ? ಅದ್ರ ಜೊತೆ ಇಲ್ಲೇ ತಾಚಿ ಮಾಡು. ತಾಚಿ ಮಾಡ್ತೀಯಾ?
ಮತ್ತೆ ಗಲೀಜಾಗೋಗಲ್ವಾ?
ಆದರೆ ಆಗುತ್ತೆ ತಗೋ. ಅಲ್ಲಿ ಸಗಣಿ ಎಲ್ಲ ತುಣ್ಕೊಂಡು ಬಾ, ಜಾರ್ತೀಯ ನೋಡು. ಈ ಕಡೆ ಬಾ, ಈ ಕಡೆ ಬಾ, ಜಾರುತ್ತೆ ಜಾರುತ್ತೆ, ಈ ಕಡೆ ನಿಂತ್ಕೋ.
ನನ್ನ ಮಗಂಗೆ ದನ ಕರುಗಳು ಅಂತ ಅಂದರೆ ತುಂಬಾ ಇಷ್ಟ. ಇಲ್ಲಿ ನೀವೇ ನೋಡ್ಬೋದು, ಬರೀ ಊಟ ತಿಂಡಿ ತಿನ್ನಬೇಕಾದ್ರೆ ಮಾತ್ರ ಫೋರ್ಸ್ ಮಾಡಿ ಒಳಗಡೆ ಕರ್ಕೊಂಡೋಗಿ ಊಟ ತಿಂಡಿ ತಿನ್ನಿಸೋದು. ಇನ್ನು ಮಿಕ್ಕಿದ ಟೈಮೆಲ್ಲ ಅದ್ರ ಜೊತೆನೇ ಇರ್ತಾನೆ. ಅದರಲ್ಲಿ ಈ ಕರುಗಂತ ಅಂದರೆ ಅವನಿಗೆ ಸಿಕ್ಕಾಬಟ್ಟೆ ಇಷ್ಟ. ಏಕೆ ಅಂತಂದರೆ ಚಿಕ್ಕದಾಗಿರೋದ್ರಿಂದ ಗುದ್ದೋದಿಲ್ಲ, ಏನು ಮಾಡೋದಿಲ್ವಲ್ಲ. ಹಾಗಾಗಿ ಹೋಗೋಗಿ ಯಾವಾಗಲೂ ಅದನ್ನು ತಪ್ಕೊಂಡು ಅದ್ರ ಜೊತೆನೇ ಆಟ ಆಡ್ಕೊಂಡು ಕೂತಿರ್ತಿದ್ದ. ಇನ್ನು ಮಕ್ಕಳನ್ನ ನಾವು ಊರ ಸೈಡೆಲ್ಲ ಹೋದಾಗ ಮಣ್ಣಲ್ಲಿ ಆಟ ಆಡೋದಕ್ಕೆ ಮತ್ತು ದನ ಕರುಗಳ ಜೊತೆ ಎಲ್ಲ ಬೆರೆಯೋದಕ್ಕೆ ಬಿಡಬೇಕು. ಮಣ್ಣಲ್ಲಿ ಆಟ ಆಡೋದ್ರಿಂದ ಮಕ್ಕಳಿಗೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅವರ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ ಅಂತಲೂ ಸಹ ಕೇಳ್ಪಟ್ಟಿದ್ದೀನಿ. ನಾನು ಕೂಡ ಅಷ್ಟೇ, ಅವ್ನು ಊರಿಗೆ ಹೋದಾಗ ಅವನಷ್ಟಕ್ಕೆ ಅವನನ್ನು ಫ್ರೀಯಾಗಿ ಬಿಟ್ಬಿಡ್ತೀನಿ, ಎಲ್ಲಾದರೂ ಆಟ ಆಡ್ಕೊಳ್ಳಿ ಅಂತ. ಬಟ್ ಯಾರಾದರೂ ಒಬ್ಬರು ನೋಡ್ಕೊಳ್ಳೋದಕ್ಕೆ ಅಂತ ಇದ್ದೇ ಇರ್ತೀವಿ. ಏಕೆ
ನೋಡಿ, ಗುದ್ದವನು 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 ಗುದ್ದವನು.
ಆಯ್ತಾ? ಅಮ್ಮಕ್ಕ ಒಳಗಡೆ ಇದ್ದಾಳೆ ನಡಿ, ಸಾಕು ನಡಿ. ನೋಡು ಇದ್ರ ಮೇಲೆಲ್ಲ ಯಪ್ಪ, ನನಗೆ ನೀನು ಹಿಡಿಯೋಕೆ ಆಗ್ತಿಲ್ಲ ಕಣೋ ಮಗನೇ. ನಡಿ, ಬೇಡ ಸಾಕು, ಆಮೇಲೆ ಬರುವಂತೆ. ಫಸ್ಟ್ ಇದು ಚಪ್ಪಲ್ ತೊಳೆಯೋಣ ನಡಿ. ಫುಲ್ ನೋಡು ಎಲ್ಲ ಸಗಣಿ ಆಗಿದೆ, ನಡಿ ತೊಳೆಯೋಣ ನಡಿಯಮ್ಮ. ಅವ್ರ ಪಪ್ಪ ಎಲ್ಲ ಹೋಗ್ಲಿಕ್ಕೆ ಹೊರಟಿ, ಪಪ್ಪ ಹಾಸನ ಹೋಗ್ತಿದ್ದಾರೆ ನೋಡು. ಅಲ್ಲಿ ಕಂದ ಪಪ್ಪ ಹಾಸನ್ಗೆ ಹೋಗ್ತಿದ್ದಾರೆ, ಸಾನಕ್ಕ ಮನೆ ನೋಡಿ ಈಗ. ನಡಿ ನಡಿಯಮ್ಮ, ನೋಡ್ಕೊಂಡು ಹೋಗಿಲ್ಲ ಹೊಸ ಕೋಕ ಕೋಕ ಮೇವು ತಿಂತೆ ನೋಡಿ, ಕಾಲಲ್ಲಿ ಹೊಡಿಯುತ್ತೆ. ಅಯ್ಯೋ ಎಷ್ಟತ್ರ. ಏಯ್ ಹಿಂದೆ ಕಡೆಯಿಂದ ಹೋದ್ರು ಹೋಗಿ ನೀನು ಎಲ್ಲಿ ಬಿದ್ದಿರ್ತೀಯ ಗೊತ್ತಾ? ಹಾಂ ಬಿಡು ಬಿಡು
ನೋಡಲ್ಲ ಒಳಗಡೆ ಯಾರು ಬಂದಾರ?
ಅದಕ್ಕೂ
ಹಾಸನ್ಗೆ ಏನಕ್ಕವ್ ನೀನು?
ಮತ್ತೋದ್ರು ಹೊಡಿತೀನಿ ಕಂದ, ಬಾರೋ ಇಲ್ಲಿ. ಗುದ್ದಿಸ್ಕೊಂಡ್ ಬರ್ಲಿ ಬಿಡಿ, ಅವನೇನು ಎಷ್ಟು ಕರೆದ್ರು ಬರ್ತಿದ್ದಾನ.
ಇಷ್ಟು ನಂಬರ್ ಯಾಕೆ
ಬಾರಮ್ಮ, ಗುದ್ದುತ್ತೆ ಬಾ ಅದು.
ಇಷ್ಟೇ ಇರೋದು?
ಸಂಭ್ರಮ್, ಹಾಯ್ ಸಂಭ್ರಮ್, ಮುದ್ದು ಮಗನೇ. ಏ ಮುದ್ದು ಮುದ್ದು ಪೆದ್ದು ಬೇಡ ಬಾ, ಹೊಡಿತಾರೆ ಈಗ ಅಜ್ಜಿ ಹೊಡಿತಾರೆ ನೋಡು.
ಒಂದು ಬಾ.
ಎಲ್ಲದನ್ನು ಚೆಲ್ತಾ ಇದೀಯ ಅರುತ್ತಾ ಇದೀಯ ಅಂತ ಹೊಡಿತಾರೆ ಅಜ್ಜಿ.
ಯಾಕೆ ಇಲ್ಲ, ಇಷ್ಟೇ ಇರೋದು. ಮತ್ತೆ ಅಷ್ಟಕ್ಕೆ ಏನು ತಗೊಂಡೋಗಂತೀಯ?
ನಾವು ಒಂದು ಕೂತ್ಕೊಂಡಿದ್ವಾಗ ನೀನೊಂದು ಯಾವಾಗ?
ಅದೇ ಇಷ್ಟೇ ಇರೋದು. ಮತ್ತೆ ಅಷ್ಟು ನೀನು ದೊಡ್ಡದಾಗ ಜಾಸ್ತಿ ಅಷ್ಟೊಂದು ಇಷ್ಟೊಂದು ಐತಿಯಾ?
ಇನ್ನೆರಡು ಉಂದೇವಲ್ಲ ಅಲ್ಲಿ.
ಅವನ್ ಬಿಟ್ಟು ಕಣಕ್ಕ ಯಾಕೆ ಹೇಳಿದ್ ನಾನು?
ಎಷ್ಟು ಐದಿದಾವ
ಐದು ಅಲ್ಲಿ ಒಳಗೊಂದು ಕೂತೈತಿ.
ಎಲ್ಲ ಮೊಟ್ಟೆ ಇಕ್ಕವ.
ಹ್ಞೂ, ಇವೆಲ್ಲ ಇಕ್ಕಿ ಕಾವ್ಗಾರ ಕೂತ ಒಂದು ಬಲ ಒಳಗೆ ಕೂತೈತಿ ಕಾವ್ಗಾರು. ಇನ್ನ.
ಇವೆರಡು ಸಣ್ಣವು ಅವೆರಡು.
ಏನ್ ಕೆಲ್ಸ, ಏನ್ ಕೆಲ್ಸ ನಮ್ಮ ಅದು? ನೀನು ತಗೊಂಡು ತುಂಬು ಅಂತ ಹೇಳಿದಾರ? ಮನೆ ಕಟ್ಟಕ್ ಹೋಗ್ತೀಯ ನೀನು? ಆ ಕೆಲಸ ಮಾಡಿದ್ರೆ ದೊಡ್ಡವನಾಗ್ತಾನಂತ, ಕೆಲಸ ಮಾಡದೆ ಸುಮ್ಮನೆ ಇದ್ರೆ ಹಾಗೆ ಚಿಕ್ಕವನಾಗೆ ಇರ್ತೀಯಾ? ನೀನು ಆಟಾಡೋಗಮ್ಮ ಅವನ ಜೊತೆಯಾ? ಅಕ್ಕ ತಮ್ಮ ಇಬ್ರು ಅದ್ರ ಮೇಲೆ ಬಿದ್ದು ಉರುಳಾಡಿ ಆಯ್ತಾ? ನೀನ್ ಒಳಗ್ ಬರಲ್ವಾ? ನೀನ್ ಊಟ ತಿನ್ನಲ್ವಾ? ಹೊಟ್ಟೆ ತುಂಬ್ತಾ? ಏನ್ ತಿನ್ ತುಂಬ್ತು? ಯಾವಕ್ಕ? ಹೌದಾ, ಪಾಂಡು ಮಾಮ ಮನೆ.
ಇನ್ನು ಇದು ಹಬ್ಬದ ನೆಕ್ಸ್ಟ್ ಡೇ ಆಗಿದ್ದರಿಂದ ಹಬ್ಬದ ಟೈಮಲ್ಲಿ ಊರಲ್ಲಿ ಮಳೆನೂ ಬರ್ತಾಯಿತ್ತು. ಮಳೆ ಹೇಗೆ ಅಂತಂದರೆ ಈ ಕಡೆ ತುಂಬ ಜೋರು ಅಲ್ಲ, ತುಂಬ ನಿಧಾನನೂ ಅಲ್ಲ, ಆ ರೀತಿ ಬರ್ತಾನೇ ಇತ್ತು. ಒಂದು ರೀತಿ ಸೋನೆ ಮಳೆ ಅಂತಲೇ ಹೇಳ್ಬೋದು. ಕೆಲವೊಂದೊಂದು ಟೈಮ್ ಒಂದು 10 ನಿಮಿಷ ಹಾಗೆ ಜೋರಾಗಿ ಬರೋದು, ಮತ್ತೆ ಸ್ಲೋ ಆಗೋದು ಆಗ್ತಾಯಿತ್ತು.
ನೋಡಮ್ಮ ಇಲ್ಲಿ ಅಮ್ಮು ಕೋಳಿ ಮರಿ ಹಿಡ್ಕೊಂಡು ಏನಂತ ಅವನೇ, ಏನು ಹೆಂಗಿದೆ ಮುದ್ದು ಅದು? ಕ್ಯೂಟಿ ಕ್ಯೂಟಿ ಅಂತೆ. ಬಿಡೋಗವ ಪಾಪ, ಅದ್ರ ಅಮ್ಮ ಅಳುತ್ತೆ ನೋಡಿ ಇವಾಗ, ಕಚ್ಚುತ್ತಿವಾಗ ಅದ್ರ ಅಮ್ಮ ಬಂದ್ರೆ.
ಅದ್ ನೋಡ್ ಅಳ್ತೈತೆ, ಹೆಂಗ್ ಸೌಂಡ್ ಮಾಡ್ತೈತೆ.
ಬಿಡೋಗ ಅದನ್ನ, ಅದ್ರ ಅಮ್ಮ ಹತ್ರ ಬಿಡೋಗು, ಬಿಡೋಗಮ್ಮ.
ಇಲ್ಲೆಲ್ಲೂ ಬಿಡ್ಬೇಡ, ಅಲ್ಲಿ ಅಲ್ಲಿ ಬಿಡು, ಆಚೆ
ಹೋಗಾದ್ರು ಅಮ್ಮ ಹತ್ರ ಬಿಡು, ಪಾಪ ಅಲ್ವಾ ಅದು. ಬೇಕು ಅಂದ್ರೆ ಅದ್ರ ಅಮ್ಮನೂ ಬೇಕು ಅಂತ ಅಳುತ್ತೆ.
ನೋಡಲ್ಲಿ.
ಹಾ ನೋಡು ಪಾಪ ಅಳ್ತೈತೆ. ಹೋಗವ್ವ ಅಜ್ಜಿ ಕೊಡೋಗ, ಅಜ್ಜಿಗೆ ಅಜ್ಜಿ ಕೊಟ್ಟು ಬಾ.
ಇನ್ನು ಮಳೆ ಬರ್ತಾನೇ ಇತ್ತು. ಮಳೆ ಬಂದರೆ ಏನಂತ ಅಂದರೆ ಹಳ್ಳಿಗಳಲ್ಲಿ ಸ್ವಲ್ಪ ದನ ಕರುಗಳದ್ದು ಹಿಂಸೆ ಆಗುತ್ತೆ. ಏಕೆ ಅಂತಂದರೆ ಮನೆಯಲ್ಲೇ ಕಟ್ಬಿಟ್ಟು ಮೇವೆಲ್ಲ ತಂದು ಹಾಕೋದು ಹಿಂಸೆ ಆಗುತ್ತೆ. ಮಳೆ ಇಲ್ಲ ಅಂತಂದರೆ ಹೊಲ್ದ ಹತ್ರನೇ ಇಟ್ಕೊಂಡೋಗಿ ಅಲ್ಲೇ ಮೇವೆಲ್ಲ ಹಾಕ್ತಾರೆ. ಇನ್ನು ಒಂದು ಕೋಳಿ ಮರಿ ಸಿಕ್ತು, ಅದನ್ನು ಇಟ್ಕೊಂಡು ಬೇಡ ಏನು ಅದನ್ನು ಬಿಡ್ತಾನೇ ಇಲ್ಲ, ಆಗ ಆಟ ಆಡ್ತಾ ಇದ್ದಾನೆ. ಇನ್ನು ಬಂದು ಬೆಂಗಳೂರಿಗೆ ಬರಬೇಕಾದ್ರೂ ಕೂಡ ಅಷ್ಟೇ ತೊಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ತುಂಬಾ ಹಠ ಮಾಡ್ಕೊಂಡು ಅಳ್ತಾ ಇದ್ದ. ನಾವೇ ಬೇಡ ಬಿಡು ಅಂತ ಹೇಳ್ಬಿಟ್ಟು ತುಂಬ ಫೋರ್ಸ್ ಮಾಡಿ ಬಿಡಿಸಿ ಬಂದ್ವಿ.
ಕಂದ ಇಲ್ಲಿ ನೋಡವ, ನಿಂದ ಅಮ್ಮ ಏನ್ ತಿನ್ ಬಂಗಾರಿ, ಎತ್ಕೊಂಡು ಹೋಗಾದ್ರ ಅಮ್ಮನ ಹತ್ರ ಬಿಡೋಗವ, ಬಿಡೋಗಾದ್ರ ಅಮ್ಮ ಹತ್ರ.
ನನ್ನ ಕೋಳಿ ಎಲ್ಲೈತಿ?
ನೋಡು ನೋಡು ಪಾಪ ಕಣ, ಬಿಡೋಗೋ, ಇಸುಕ್ ಬೇಡ, ಹೋಗ್ಕಂದ ಬಿಡು.
ಹೋಗ್ತೀನಿ ತಲಾ ತಕ್ಲೆ ಒಂಚೂರ ಇನ್ನೊಂಚೂರ.
ತಗೊಂಡೋಗೋಣ ಬೆಂಗಳೂರಿಗೆ ಸಾಕೊಳ್ಳೋಣ. ಹಾಂ ಹ್ಞೂ ಬಿಡೋಗವ ಪ್ಲೀಸ್ ಕಂದ, ಬಿಡೋಗವ.
ಸಾಕಣ. ಇದು ಯಾರ್ದೋ ಕೋಳಿ? ನಂದು. ನನ್ನ ಮಗ ಎಲ್ಲ ನಂದು ಹೊಡ್ಕೊಳ.
ನೋಡಲ್ಲ ಅಮ್ಮಕ್ಕ ಬರ್ತಿದ್ದಾಳೆ, ಅಮ್ಮಕ್ಕ. ಅಲ್ಲ ನೀನು ಕೋಳಿ ಮರಿ ಇಟ್ಕೊಂಡೇನು ಬೆಂಗಳೂರಿಗೆ ತಗೊಂಡು ಹೋಗ್ತೀಯಾ? ಹಾಂ ಅಜ್ಜಿ ಕೋಳಿ ಮರಿ ಇಟ್ಕೊಡಕ್ ಬಂದಿಲ್ವಂತೆ, ಅದಾದ್ರ ಮನೆಗೆ ಹೋಗ್ಬಿಡ್ತಂತೆ ಬಂದಿಲ್ಲ ಅಂತ. ಹೋಯ್ತಂತೆ ಬಿಡೋದು.
ಕೋಳಿ ಮರಿಗಾಗಿ ಹುಡುಕಾಟ ನನ್ನ ತಮ್ಮನಿಗೋಸ್ಕರ. ಸಿಕ್ಕೇ ಬಿಡ್ತು ಮುದ್ದು. Happy happy happy. ನೋಡು ನೋಡು, ಅವ್ರಮ್ಮ ಓಡ್ ಬರ್ತವ್ರೆ, ಓಡು, ಮುಂದೆ ನೋಡ್ಕೊಂಡು ಹೋಗು.
ನಾವು ಎಷ್ಟೇ ಸರಿ ಇಟ್ಕೊಂಡೋಗಿ ಅದನ್ನು ವಾಪಸ್ ಕೋಳಿ ಹತ್ರ ಬಿಟ್ಟರು ಮತ್ತೆ ಹಠ ಮಾಡ್ಕೊಂಡು ಹೊತ್ಕೊಂಡು ಅವ್ರ ಅಜ್ಜಿ ಹತ್ರ ಇಡಿಸ್ಕೊಂಡು ಬರ್ತಾನೆ ಇದ್ದ. ಅವನಿಗೇನು ಅಂತಂದರೆ ಇದು ನಾನು ತೊಗೊಂಡೋಗಿ ನನ್ನ ಜೊತೆನೇ ಇಟ್ಕೋಬೇಕು ಅಂತ. ಅದ್ರ ಜೊತೆಗೆ ಏನು ಮಾಡಿದ್ದ ಅಂತ ಅಂದರೆ ಸ್ನಾನ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ತಗೊಂಡೋಗಿ ಬಕೆಟ್ ಒಳಗಡೆ ಬೇರೆ ಕೂರಿಸ್ಬಿಟ್ಟಿದ್ದ. ಆಮೇಲೆ ಅವ್ರ ಪಪ್ಪ ನೋಡಿ ಅದನ್ನು ಎತ್ಕೊಂಡು ಒಂದು ಬಟ್ಟೆ ಎಲ್ಲ ಸುತ್ತಬಿಟ್ಟು ಅದನ್ನು ಚೆನ್ನಾಗಿ ಬೆಚ್ಚಗಿಟ್ರು. ಒಂದು 2 ಅವರ್ಸ್ ಆದಮೇಲೆ ಅದು ಕೂಡ ಸರಿ ಹೋಯಿತು. ಇನ್ನು ಊರಿಗೆ ಬಂದರೆ ದಿನಗಳು ಹೇಗೆ ಕಳೆಯುತ್ತೆ ಅಂತಲೇ ಗೊತ್ತಿಲ್ಲ. ಬಂದು ಆಲ್ರೆಡಿ 4 ಡೇಸ್ ಆಯಿತು. 4 ಡೇಸ್ ಹೇಗೆ ಹೋಯ್ತು ಅನ್ನೋದೇ ಗೊತ್ತಿಲ್ಲ. ಇನ್ನು ಬೆಂಗಳೂರಿಗೆ ತಗೊಂಡೋಗೋದಕ್ಕೆ ಅಂತ ಹೇಳ್ಬಿಟ್ಟು ಕಾಯೆಲ್ಲ ತುಂಬ್ಕೊಳ್ತಾ ಇದ್ದಾರೆ. ಒಂದು ಸ್ವಲ್ಪ ಸುಲಿದ್ಬಿಟ್ಟು ತೊಗೊಳ್ತೀವಿ, ಇನ್ನೊಂದು ಸ್ವಲ್ಪ ಹಾಗೆ ಸಿಪ್ಪೆ ಸಮೇತ ತೊಗೊಳ್ತೀವಿ. ಸುಲಿದ್ಬಿಟ್ಟು ಎಲ್ಲದನ್ನು ತೊಗೊಂಡೋದ್ರೆ ಏನಾಗುತ್ತೆ ಅಂತಂದರೆ ಕಾಯಿ ಇರೋದಿಲ್ಲ, ಕೆಟ್ಟೋಗಿರುತ್ತೆ. ಹಾಗಾಗಿ ಸ್ವಲ್ಪ ಒಂದು 10ನಷ್ಟೇ ಸುಲಿದ್ಬಿಟ್ಟು ತೊಗೊಂಡ್ರೆ ಇನ್ನು ಮಿಕ್ಕಿದ್ದೆಲ್ಲನೂ ಹಾಗೇ ಸಿಪ್ಪೆ ಸಮೇತ ಹಾಕ್ಕೊಳ್ತೀವಿ. ಹೇಗಿದ್ರು ಇಲ್ಲಿ ನಾವು ಬೆಂಗಳೂರಲ್ಲಿ ಒಂದು ಮಚ್ಚಿಟ್ಕೊಂಡಿದ್ದೀವಲ್ವ, ಹಾಗಾಗಿ ಆರಾಮಾಗಿ ಸುಲ್ಕೋಬೋದು ಅಂತ ಹೇಳ್ಬಿಟ್ಟು ಹೆಚ್ಚಾಗಿ ನಾವು ಅದೇ ರೀತಿ ತೊಗೊಂಬರ್ತೀವಿ.
ಕೋಳಿ ಮರಿನೂ ತಗೊಂಡೋಗ್ಬೇಕಾ ಮುದ್ದು? ಕೋಳಿ ಮರಿನೂ ಬೆಂಗಳೂರಿಗೆ ತಗೊಂಡೋಗ್ತೀಯಾ?
ಬೇಡ. ಮತ್ತೆ ಯಾವ ಮನೆಗೆ? ಯಾವ ಮನೆಗೆ?
ಸಾನು ಮನೆಗೆ.
ರಿಚ್ಚು ಮನೆಗೆ.
ರಿಚ್ಚು ದೀಕ್ಷು ಇದು ಇಲ್ಲ ಇಡ್ಲಾ ಅಕ್ಕ?
ದೀಕ್ಷು
ಮುದುಸ್.
ಕವರ್ ಕೊಡುವ.
ಡೋರ್ ಇಡು, ಡೋರ್.
ಅದು ಕೋಳಿ ಮರಿ ದೊಡ್ಡ ಕೋಕ ತಗೊಂಡೋಗನ್ ಬಾ ನಾವು. ಮುದ್ದು, ನಾವು ದೊಡ್ಡ ಕೋಕನೆ ತಗೊಂಡೋಗನ್ ಬಾ, ದೊಡ್ಡ ಕೋಳಿ ತಗೊಂಡೋಗನ್.
ಕೋಳಿ ತಗೊಂಡೋಗಲ್ವಲ್ಲ?
ಹ್ಞೂ ತಾತನಿ.
ಬಡವ
ಕೈ ಕೈ ಹುಷಾರು,
ನಾವು ದೊಡ್ಡ ಕೋಕ ತಗೊಂಡ್ ಬಾ, ದೊಡ್ಡ ಕೋಕ ತಗೊಂಡ್ ಬರುವ.
ಕೈ ಹುಷಾರು.
ಅವನಿಗೆ ಇದೆ ಬೇಕು.
ಮುದ್ದು ಅದು.
ಇದೆ.
ಹ್ಞೂ, ನೀನು ಒಬ್ಳು
ಸುಮ್ಮನೆ ಯಾಕೆ ಒಳ್ಳೆ ಅವೇನು ಅಳ್ತವೆ ಅಂತ ಹಂಗ್ ಮಾಡಕ, ಅದೇ ಮತ್ತೆ ಅಭ್ಯಾಸ ಮಾಡ್ಸೋದು.
ಅಲ್ಲೇ ಇರು, ಅಲ್ಲೇ ಇರು.
ಮತ್ತೆ ಅಳ್ತವೆ, ಒಂದ್ ಸ್ವಲ್ಪ ಅಳ್ತಾನೆ, ಆಮೇಲೆ ಅವನೇ ಸುಮ್ಮನೆ.
ಮತ್ತೆ
ದೊಡ್ಡ ತಗೊಳ್ಳೋಣ ಇದ್ಬಿಡು
ದೊಡ್ಡ ಬೇಡ ನಂಗೆ.
ಕಂದ, ಸತ್ತೋಗುತ್ತೆ ಆಮೇಲೆ. ಪಾಪ ಅಲ್ವಾ ಅದು? ಪಾಪ ಅಲ್ವಾ ಅದು? ಬಿಡವ, ಅದಕ್ಕೆ ಅಮ್ಮ ಬೇಕು ತಾನೆ? ಅದಕ್ಕೆ ಅಮ್ಮ ಬೇಕು ತಾನೆ? ಹಾ.
ಅಂತ ಬಿಡವಾಯ್ತಾ?
ಅದು ದಪ್ಪದ ಹಿಡ್ಕೊಂಡು ಹೋಗೋಣ ಬಿಡು ಅದ.
ಅಂತ ಪೌಚಲ್ಲ ಎಷ್ಟು ಬಿಡ, ಎಷ್ಟು ಬಿಡ, ಕಂದ ಎಷ್ಟು ಬರ್ತೀನಿ.
ಎಸಿ ಬಿಡ, ಎಸಿ ಬಿಡ. ಹ್ಞೂ, ಬಿಡು ಬಿಡು.
ದೀಕ್ಷು ಮನೆ ಕರ್ಕೊಂಡು ಹೋಗ್ತಾನಂತದ.
ಹಾ, ದೀಕ್ಷೆ ಮನೆಗೆ ಬಾ.
ದೀಕ್ಷು ಮನೆ ಕರ್ಕೊಂಡು ಹೋಗ್ತೀನಿ ಬಾ.
ಇನ್ನು ಬರ್ತಾ ಹಾಗೆ ಊರಿಂದ ನಾಟಿ ಕೋಳಿನ ತೊಗೊಂಡು ಬಂದ್ವಿ. ನಾಟಿ ಕೋಳಿ ಸಾಂಬಾರು ಅಂದರೆ ತುಂಬಾ ಇಷ್ಟ ನನಗಂತೂ. ಅವತ್ತು ಹಬ್ಬದ ಮಾರನೇ ದಿನ ಗುರುವಾರ ಅಲ್ವಾ, ಗುರುವಾರ ನಾವು ನಾನ್ ವೆಜ್ ತಿನ್ನಲ್ಲ, ಹಾಗಾಗಿ ನಾನು ತಿಂದಿರಲಿಲ್ವಲ್ಲ, ಸರಿ ಅಂತ ಹೇಳ್ಬಿಟ್ಟು ಕೋಳಿನೇ ಇಲ್ಲಿಗೆ ತೊಗೊಂಡು ಬಂದ್ವಿ. ಬರ್ತಾ ಹಾಗೇ ನನ್ನ ನಾದಿನಿ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರ ಊರಿಗೂ ಬಂದ್ವಿ. ಪ್ರತಿ ಸರಿನೂ ಅಷ್ಟೇ ಊರಿಗೆ ಬಂದಾಗ ಅಲ್ಲೋಗೋಣ ಇಲ್ಲೋಗೋಣ ಅಂತ ಏನೇನೋ ಪ್ಲ್ಯಾನ್ ಮಾಡಿರ್ತೀವಿ. ಬಟ್ ಬಂದಾಗೆಲ್ಲ ಹಾಗೆಲ್ಲ ಎಲ್ಲೂ ಹೋಗೋದಕ್ಕೆ ಆಗೋದಿಲ್ಲ. ಹೆಚ್ಚಾಗಿ ಊರಲ್ಲೇ ಸಮಯ ಕಳಿತೀವಿ. ಅದರಲ್ಲೂ ಒಂದು 3-4 ಡೇಸ್ ಇದ್ರಂತೂ ಅದು ದಿನಗಳು ಕಳೆದಿದ್ದೇ ಗೊತ್ತಾಗೋದಿಲ್ಲ.
ಇನ್ನು ನನ್ನ ನಾದಿನಿನೂ ಮಟನ್ ಸಾಂಬಾರು, ಅನ್ನ, ಮುದ್ದೆ, ಚಿಕನ್ ಫ್ರೈ ಎಲ್ಲ ಮಾಡಿದ್ಲು. ಇನ್ನು ಅಲ್ಲಿ ಬಂದು ಊಟ ಎಲ್ಲ ಮುಗಿಸ್ಕೊಂಡ್ವಿ. ನಾನು ಮಟನ್ ತಿನ್ನೋದಿಲ್ಲ, ಹಾಗಾಗಿ ನಾನು ಚಿಕನ್ ಫ್ರೈ ಎಲ್ಲೇ ತಿಂದೆ. ಊಟ ಎಲ್ಲ ಮುಗಿಸ್ಕೊಂಡು ಅವ್ರ ಮನೆ ಹಿಂದೆಗಡೆ ತೋಟದಲ್ಲಿ, ಸಾರಿ ಹೊಲದಲ್ಲಿ ಟೊಮೆಟೊನೂ ಕೂಡ ಹಾಕಿದ್ರು. ಸರಿ ಟೊಮೆಟೊನೂ ಕಿತ್ಕೊಂಡು ಹೋಗಿ ಅಂತ ಹೇಳಿದರು. ನಾವು ಎಲ್ಲರೂ ಒಟ್ಟಾಗೆ ಸೇರಿಕೊಂಡು ಕಿತ್ಕೊಳ್ಳೋಣ, ಹಾಗಾದರೆ ಬೇಗ ಬೇಗ ಕಿತ್ಕೋಬೋದು ಅಂತ ಹೇಳ್ಬಿಟ್ಟು ಕಿತ್ಕೊಳ್ತಾ ಇದ್ವಿ. ನನ್ನ ಮಗನೂ ಸಹ ಬಂದುಬಿಟ್ಟು ಟೊಮೆಟೊ ಕೇಳ್ತಾ ಇದ್ದ. ಅದೇ ನನಗೆ ಆಶ್ಚರ್ಯ, ಅವನು ಎಷ್ಟು ಚೆನ್ನಾಗಿ ಕಿತ್ಕೊಟ್ಟ ಅಂತ ಅಂದರೆ. ಮಕ್ಕಳನ್ನ ನೋಡಿ ನಾವು ಎಲ್ಲ ಕಡೆ ಕರ್ಕೊಂಡೋಗಿ ಎಲ್ಲ ಕಡೆ ಬಿಡೋದ್ರಿಂದ ಎಲ್ಲದನ್ನು ಅವರು ನೀಟಾಗಿ ಎಕ್ಸ್ಪ್ಲೋರ್ ಮಾಡ್ತಾರೆ, ಬೇಗ ಕಲಿತಾ ಹೋಗ್ತಾರೆ. ಇನ್ನು ಇಲ್ಲಿಂದ ನಾವು ಹಾಸನ್ಗೆ ನಮ್ಮ ಅಕ್ಕ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ನಾವು ಬೆಂಗಳೂರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ಬೇಗ ಹೊರಡೋಣ, ಇನ್ನು ಮಳೆ ಬರೋ ರೀತಿ ಬೇರೆ ಆಗ್ತಾಯಿತ್ತು, ಹಾಗಾಗಿ ಬೇಗ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ನನ್ನ ಮಗಂಗಂತೂ ಅಲ್ಲಿಂದ ಬರೋದಕ್ಕೆ ಇಷ್ಟ ಇರಲಿಲ್ಲ. ಇನ್ನು ನನ್ನ ನಾದಿನಿ ಮಕ್ಕಳು ಬೇರೆ ಇದ್ರಲ್ವ, ಹಾಗಾಗಿ ಅವ್ರ ಜೊತೆ ಆಟ ಆಡ್ಕೊಂಡು ಸೈಕಲೆಲ್ಲ ಓಡಿಸ್ಕೊಂಡು ಅವ್ರ ಜೊತೆ ಆರಾಮಾಗಿರ್ಬೋದು ಅಂತ ಹೇಳ್ಬಿಟ್ಟು ಅವನಿಗೆ ಬರೋದಕ್ಕೆ ಇಷ್ಟ ಇರಲಿಲ್ಲ. ಅವನಿಗೆ ಅಲ್ಲಿ ಇರೋದಕ್ಕೂ ಆಸೆ, ನಮ್ಮನ್ನು ಬಿಡೋದಕ್ಕೂ ಇಷ್ಟ ಇಲ್ಲ, ಆ ಥರ ಆಗಿತ್ತು. ಸರಿ ನೆಕ್ಸ್ಟ್ ಸಮ್ಮರ್ ಹಾಲಿಡೇಸ್ಗೆ ಯಾವಾಗಲಾದರೂ ಬಂದಾಗ ಒಂದು ವೀಕ್ ಇದ್ದೋಗೋಣ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದ್ವಿ. ಇನ್ನು ಟೊಮೊಟೊ ಎಲ್ಲನೂ ಕಿತ್ಕೊಂಡಾಯಿತು. ಸ್ವಲ್ಪ ಹಣ್ಣಿರೋದು ಕಿತ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಕಾಯಿ ಇರೋದನ್ನು ಕಿತ್ಕೊಂಡ್ವಿ. ಏಕೆಂದರೆ ಜಾಸ್ತಿ ತೊಗೊಂಡು ಹೋಗ್ತಾ ಇರೋದ್ರಿಂದ ಸ್ವಲ್ಪ ಕಾಯಿ ಇರೋದಾದರೆ ಸ್ವಲ್ಪ ಒಂದು ಕೆಳಗಡೆ ಏನಾದ್ರೂ ಹಾಕಿಬಿಟ್ಟು ಅದ್ರ ಮೇಲೆ ಹರಡಿ ಇಟ್ಟರೆ ಒಂದು ಸುಮಾರು ದಿವಸ ಇರುತ್ತೆ, ಬೇಗ ಕೆಟ್ಟೋಗೋದಿಲ್ಲ. ಹಾಗಾಗಿ ಅದರಲ್ಲಿ ಇದು ಫಾರಮ್ ಆಗಿರೋದ್ರಿಂದ ಸ್ವಲ್ಪ ಬೇಗ ಹಾಳಾಗೋದಿಲ್ಲ. ಇನ್ನು ನನ್ನ ಮಗನಿಗೆ ಅಲ್ಲಿ ಕಲ್ಲ ಬಿತ್ತಲ್ಲ, ಅದರಲ್ಲಿ ದಾಟಕ್ಕೆ ಬರ್ತಾ ಇರಲಿಲ್ಲ, ಹಾಗಾಗಿ ಅವ್ರ ಪಪ್ಪನೇ ದಾಟಿಸ್ಕೊಂಡ್ರು. ಅಲ್ಲಿ ಏಕೆಂದರೆ ತುಂಬ ಹುಲ್ಲೆಲ್ಲ ಬೆಳೆದಿತ್ತಲ್ಲ, ಹಾವು ಏನಾದರೂ ಇದ್ದರೆ ಅಂತ ಹೇಳ್ಬಿಟ್ಟು ಭಯ, ಹಾಗಾಗಿ ಅವ್ರ ಪಪ್ಪನೇ ದಾಟಿಸ್ಕೊಂಡ್ರು. ಇಲ್ಲೇ ನೋಡಿ, ನಾವು ಹೊರಡೋಣ ಬಾರೋ ಅಂತ ಅಂದರೆ ನನ್ನ ನಾದಿನಿ ಮಕ್ಕಳ ಜೊತೆ ಆರಾಮಾಗಿ ಸೈಕಲ್ ಓಡಿಸ್ಕೊಂಡು ಕೂತಿದ್ದಾನೆ.
ಬಾಯ್ ಬಾಯ್. ಇಲ್ಲಿ ನೋಡಿ, ಇಲ್ಲಿ ಬಾಯ್ ಮಾಡು ಮುದ್ದು.
ಬಾಯ್ ಮಾಡಲಿ.
ಇಲ್ಲಿ ಬಾಯ್. ಹೋಗ ಅಣ್ಣನ ಜೊತೆ.
ಬಾ ಅಮ್ಮ, ಬಾ, ಅಲ್ಲಿ ಹೋಗೋಣ ನಮ್ಮ ಮನೆಗೆ.
ಮನೆ ಆ ಕಡೆ.
ಬಾಯ್ ಮನೆ ಮುದ್ದು ಬಾಯ್.
ಬಾಯ್ ಮಾಡು.
ಓಯ್ ಮುದ್ದು ಬಾಯ್.
ನೀನ್ ಸೈಕಲಲ್ಲಿ ಬಾ, ನಾವು ಕಾರಲ್ಲಿ ಹೋಗ್ತೀವಿ.
ಬಾರವ, ಟೈಮ್ ಆಯ್ತಲ್ಲ, ಬೈಕ್ ಬರ್ತಿದೆ.
ಬಾಕಂದ.